ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತನ್ವಿ ಸುನಂದ ಹತ್ರ, ಅಜ್ಜಿ ನಾನು ಪಪ್ಪ ತನ್ಮಯ್ ಅಮ್ಮ ಎಲ್ಲರೂ ಯಾವಾಗ ಮೊದಲಿನ ಥರ ಆಗೋದು ಅಂತಾಳೆ. ಆಗ್ತೀರ ಕಣೆ, ಆದಷ್ಟು ಬೇಗ ಆಗ್ತೀರಾ ಅಂತಾರೆ ಸುನಂದ. ಅಜ್ಜಿ ಅಮ್ಮನ ಈ ರೀತಿ ನೋಡೋಕ್ಕಾಗ್ತಿಲ್ಲ ಅಜ್ಜಿ, ಆ ಮನೇಲಿ ಟೈಮ್ ಸಿಕ್ಕಿದ್ರೆ ಸಾಕು ನಮ್ಮ ರೂಮಿಗೆ ಓಡಿ ಬರೋಳು. ಅಮ್ಮ ತನ್ಮಯ್ ನಾನು ಎಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ವಿ ಗೊತ್ತಾ ಅಂತಾಳೆ ತನ್ವಿ. ಏನು ಮಾಡೋದು ಅಮ್ಮ, ಅವಳ ಪರಿಸ್ಥಿತಿ ಹಾಗಾಗಿದೆ. ಈಗ ಎಷ್ಟೇ ಸಮಾಧಾನ ಮಾಡಿದರೂ ಸಮಾಧಾನ ಆಗದೆ ಇರುವಷ್ಟು ನೋವನ್ನು ಅವಳು ಅನುಭವಿಸ್ತಿದ್ದಾಳೆ ಅಂತಾರೆ ಸುನಂದ. ಇಲ್ಲ ಅಜ್ಜಿ, ಅಮ್ಮ ಹೀಗಿರಬಾರ್ದು, ನನ್ನ ಕೈನಲ್ಲಿ ಅಮ್ಮನ ಹೀಗೆ ನೋಡೋಕ್ಕಾಗ್ತಿಲ್ಲ ಅಂತಾಳೆ ತನ್ವಿ. ಆಗ ಭಾಗ್ಯಂಗೆ ಕಾಲ್ ಬರುತ್ತೆ. ಅಮ್ಮ ನಿನಗೆ ಫೋನ್ ಬರ್ತಿದೆ ಅಂತಾಳೆ ತನ್ವಿ. ಆದರೆ ಭಾಗ್ಯ ಸುಮ್ಮನೆ ನಿಂತಿರ್ತಾಳೆ. ಹೋಗಿ ಫೋನ್ ಕೊಡು ಅಂತಾರೆ ಸುನಂದ. ತನ್ವಿ ಫೋನ್ ತಗೊಂಡು ಹೋಗಿ ಅಮ್ಮ ಫೋನ್ ಬರ್ತಿದೆ ಅಂತಾಳೆ. ಏನಾಯಿತು ಬಂಗಾರಿ, ಕರೆದ್ಯಾ ಅಂತಾಳೆ ಭಾಗ್ಯ. ಸರೋಜಾ ಆಂಟಿ ಫೋನ್ ಮಾಡ್ತಿದ್ದಾರೆ ಅಂತಾಳೆ ತನ್ವಿ. ಹಲೋ ಅಂತಾಳೆ ಭಾಗ್ಯ. ಭಾಗ್ಯ ಎಲ್ಲಿದೆಯಾ ಅಮ್ಮ ಅಂತಾರೆ ಸರೋಜಾ. ಅಮ್ಮನ ಮನೇಲಿದ್ದೀನಿ, ಮತ್ತೆ ಎಲ್ಲಿ ಇರ್ತೀನಿ ಅಂತಾಳೆ ಭಾಗ್ಯ. ನೀನು ಹೋಗಿದ್ದೇ ಹೋಗಿದ್ದು, ನಿನ್ನ ಗಂಡ ಇಲ್ಲಿ ಮಾಡಬಾರ್ದು ಅನಾಚಾರನ ಮಾಡ್ತಿದ್ದಾನೆ ಅಂತಾರೆ ಸರೋಜಾ. ಏನು ಮಾಡ್ತಿದ್ದಾರೆ ಅಮ್ಮ ಅಂತಾಳೆ ಭಾಗ್ಯ. ಏನಮ್ಮ ಇಷ್ಟೆಲ್ಲ ಆದ್ರೂ ನಿನ್ನ ಗಂಡ ಇಲ್ಲಿ ಯಾರನ್ನೋ ಮದುವೆ ಆಗೋಕೆ ಹೊರಟಿದ್ದಾನೆ, ಮದುವೆ ಆಗಲೇಬೇಕು ಅಂತ ಪುರೋಹಿತ್ರನ್ನ ಬೇರೆ ಕರ್ಕೊಂಡು ಬಂದಿದ್ದಾನೆ ಅಂತಾರೆ ಸರೋಜಾ. ಈಚೆ ತಾಂಡವ್ ಕನ್ನಡಿ ಮುಂದೆ ನಿಂತ್ಕೊಂಡು ತನ್ನನ್ನೇ ನೋಡ್ತಾ, ಭಾಗ್ಯ ಡೈವರ್ಸ್ ಪೇಪರ್ನ ಎಸ್ದಿದ್ದನ್ನು ನೆನಪು ಮಾಡಿಕೊಂಡು ನಿನ್ನೆ ತನಕ ನಾನು ತಂದು ಹಾಕೋದನ್ನು ತಿಂದ್ಕೊಂಡು ತೆಪ್ಪಗೆ ಬಿದ್ದಿರ್ತಿದ್ದವಳು ನನಗೇ ಸವಾಲು ಹಾಕ್ತಾಳೆ. ಭಾಗ್ಯ, ನಿನಗೆ ಶ್ರೇಷ್ಠ ಉಗ್ರ ಯೋಗ್ಯತೆಯೂ ಇಲ್ಲ, ನೋಡ್ತಾ ಇರು ಶ್ರೇಷ್ಠನ ಮದುವೆ ಆಗಿ ನಿನ್ನ ಬೀದಿಗೆ ಹೇಗೆ ತರ್ತೀನಿ ಅಂತ ಅಂತ ಕೆಳಗಡೆ ಬರ್ತಾನೆ. ಪುರೋಹಿತರು ಬಾ ಅಪ್ಪ ಕೂತ್ಕೋ ಅಂತಾರೆ. ತಾಂಡವ್ ಕೂತ್ಕೋತಾನೆ. ಮಂತ್ರನ ಹೇಳಿ ಶಾಸ್ತ್ರಗಳನ್ನು ಶುರು ಮಾಡ್ತಾರೆ. ತಾಂಡವ್ ಪುರೋಹಿತರು ಹೇಳಿದ್ದನ್ನೆಲ್ಲ ಮಾಡ್ತಾ ಇರ್ತಾನೆ. ಮದುಮಗಳನ್ನು ಕರ್ಕೊಂಡು ಬರೋದಕ್ಕೆ ಹೇಳಪ್ಪ ಅಂತಾರೆ ಪುರೋಹಿತರು. ಹಾಂ ಪುರೋಹಿತರೆ, ಇನ್ನೇನು ಬರ್ತಾರೆ, ಒಂದು ನಿಮಿಷ ಫೋನ್ ಮಾಡ್ತೀನಿ ಅಂತಾನೆ ತಾಂಡವ್. ಫೋನಾ? ಯಾಕೆ, ಮನೇಲಿ ಯಾರೂ ಇಲ್ವೇನಪ್ಪ? ಆವಾಗಲೇ ಕೇಳಬೇಕು ಅಂತಿದ್ದೆ ಅಂತಾರೆ ಪುರೋಹಿತರು. ನಾವೆಲ್ಲ ಮನೆಯವರು ಇಲ್ಲದೇ ಇರೋ ಮಂದಿ. ಒಂದು ನಿಮಿಷ ಪುರೋಹಿತರೆ, ಫೋನ್ ಮಾಡ್ತೀನಿ ಅಂತಾನೆ ತಾಂಡವ್. ಆಗ ಶ್ರೇಷ್ಠ ಬಂದು, ತಾಂಡವ್ ಫೋನ್ ಮಾಡೋ ಅವಶ್ಯಕತೆ ಇಲ್ಲ ಕಣೋ, ಆಲ್ರೆಡಿ ಬಂದಿದ್ದೀನಿ ಅಂತ ಸ್ಮೈಲ್ ಮಾಡ್ತಾಳೆ. ತಾಂಡವ್ ನಗ್ತಾ, ಹನಿ ನಿನಗೆ ಕಾಯ್ತಿದ್ದೆ ಬಾ ಅಂತಾನೆ. ಬಾ ಅಮ್ಮ ಕೂತ್ಕೋ, ಶಾಸ್ತ್ರಗಳನ್ನು ಶುರು ಮಾಡೋಣ. ಅಲ್ಲಪ್ಪ, ತಂದೆ ತಾಯಿ ಇಲ್ಲ ಸರಿ, ಮದುವೆಗೆ ಬೇರೆ ಯಾರೂ ಬರೋದಿಲ್ವಾ? ಅಕ್ಕಪಕ್ಕದವರು ಸ್ನೇಹಿತರು ಯಾರೂ ಇಲ್ವೇ? ಬರೀ ಗಂಡ ಹೆಣ್ಣನ್ನು ಕೂರಿಸಿ ಮದುವೆ ಮಾಡೋದಕ್ಕೆ ಏನೋ ಒಂಥರ ಆಗುತ್ತಲ್ವ ಅಂತಾರೆ ಪುರೋಹಿತರು. ಮನೆಯಲ್ಲಿ ಜನ ಇದ್ರೆಷ್ಟು ಬಿಟ್ಟರೆಷ್ಟು, ಮದುಮಗ ಮತ್ತೆ ನಾನಿದ್ದೀನಲ್ಲ ಸಾಕು ಅಂತಾಳೆ ಶ್ರೇಷ್ಠ. ಹೌದಮ್ಮ, ನೀವಿದ್ದೀರ ಸರಿ, ಹುಡುಗನ ಕಡೆಯವರು ಹುಡುಗಿ ಕಡೆಯವರು ಬೇಡವಾ ಅಂತಾರೆ ಪುರೋಹಿತರು. ಪುರೋಹಿತರೆ ಅವ್ರು ಯಾರೂ ಇಲ್ಲ ಅಂತಾನೆ ತಾಂಡವ್. ಪುರೋಹಿತರೆ ನನಗೋಸ್ಕರ ಇವನಿದ್ದಾನೆ, ಇವನಿಗೋಸ್ಕರ ನಾನಿದ್ದೀನಿ, ಹಿರಿಯರಾಗಿ ನೀವಿದ್ದೀರಾ, ಮದುವೆ ಮಾಡಿಸೋದಕ್ಕೆ ಇಷ್ಟಿದ್ರೆ ಸಾಕಲ್ವಾ ಅಂತಾಳೆ ಶ್ರೇಷ್ಠ. ಪುರೋಹಿತರೆ ನೀವು ಶಾಸ್ತ್ರ ಶುರು ಮಾಡಿ ಅಂತಾನೆ ತಾಂಡವ್. ಶುರು ಮಾಡೋಣ, ಭಕ್ತಿಯಿಂದ ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ನಡೀಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತಾರೆ ಪುರೋಹಿತರು. ತಾಂಡವ್, ನನಗೆ ಇವತ್ತು ಎಷ್ಟು ಖುಷಿಯಾಗ್ತಿದೆ ಗೊತ್ತಾ, ಭಾಗ್ಯನ ಜಾಗಕ್ಕೆ ನಾನು ಬರ್ತಿದ್ದೀನಿ, ಈ ಮನೆ ನೀನು ಎಲ್ಲನೂ ಇನ್ನು ಮುಂದೆ ನಂದೇ ಅಂತಾಳೆ ಶ್ರೇಷ್ಠ. ಹೌದು ಶ್ರೇಷ್ಠ, ಇನ್ನು ಮುಂದೆ ಈ ಮನೆ ನಿಂದು, ನಿಂದೇ ಸಾಮ್ರಾಜ್ಯ ಅಂತಾನೆ ತಾಂಡವ್. ನೋಡಿ, ಅದೆಲ್ಲ ಆಗಬೇಕು ಮುಂಚೆ ಭಕ್ತಿಯಿಂದ ತಾಳಿ ಕಟ್ಟಬೇಕು, ದೇವ್ರ ಸಂಕಲ್ಪ ಆಗಬೇಕು, ಮೊದಲು ದೇವರಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಮಂತ್ರನ ಹೇಳೋಕೆ ಶುರು ಮಾಡ್ತಾರೆ ಪುರೋಹಿತರು.
ತಾಂಡವ್ ಅರಿಶಿನ ಹಚ್ಚಿ ಕುಂಕುಮ ಹಚ್ತಾನೆ. ನಂತರ ಕಂಕಣನ ಕಟ್ಕೋತಾರೆ. ಹಾರನ ಕೊಡ್ತಾರೆ ಪುರೋಹಿತರು. ಇಬ್ಬರು ಹಾರನ ಹಿಡ್ಕೋತಾರೆ. ತಾಂಡವ್, ಈ ದಿನಾನ ನನ್ನ ಜೀವನದಲ್ಲಿ ಯಾವತ್ತೂ ಮರೆಯಲ್ಲ ಕಣೋ ತಾಂಡವ್, ನನಗೆ ತುಂಬ ಖುಷಿ ಆಗ್ತಿದೆ ಅಂತ ಅಳ್ತಾಳೆ ಶ್ರೇಷ್ಠ. ಹನಿ ಅಳಬೇಡ, ಇವತ್ತು ಹ್ಯಾಪಿ ಡೇ ನಿನಗೂ ಕೂಡ ನನಗೂ, ಸೊ that enjoy okay ಅಂತಾನೆ ತಾಂಡವ್. ಶ್ರೇಷ್ಠ ಹೂವಿನ ಹಾರನ ತಾಂಡವ್ಗೆ ಹಾಕ್ತಾಳೆ. ತಾಂಡವ್ನು ಹಾರನ ಶ್ರೇಷ್ಠಗೆ ಹಾಕ್ತಾನೆ. ಈಚೆ ಭಾಗ್ಯ ಕಾಲ್ ಕಟ್ ಮಾಡಿ, ನನಗೆ ಗೊತ್ತಿತ್ತು ಈ ತರಹದ್ದೇ ಒಂದು ಏನೋ ಮಾಡ್ತಾರೆ ಅಂತ. ಅಪ್ಪ ಅಮ್ಮನ ಬೀದಿಗೆ ಹಾಕಿ ಇಂಥ ಮಹಾನ್ ಕೆಲಸ ಮಾಡೋದಕ್ಕೆ ಹೊರಟಿದ್ದೀರಾ? ಇಲ್ಲ, ನಾನಂತೂ ಇದಕ್ಕೆ ಅವಕಾಶ ಕೊಡಲ್ಲ. ಇಷ್ಟೊತ್ತು ಏನು ಮಾಡಲಿ ಅಂತ ಯೋಚನೆ ಮಾಡ್ತಿದ್ದೆ, ಈಗ ಏನು ಮಾಡಬೇಕು ಅಂತ ಚೆನ್ನಾಗಿ ಗೊತ್ತಾಗಿದೆ ಅಂತಾಳೆ ಭಾಗ್ಯ. ಆಗ ಸುನಂದ, ಏನಾಯ್ತೆ ಭಾಗ್ಯ, ಯಾಕೆ ಹೀಗೆ ಕಿರ್ಚಿದ್ಯಾ ಅಂತಾರೆ. ಅಮ್ಮ, ಇನ್ನು ಕಿರ್ಚಾಡಲಿಲ್ಲ ಮಾತಾಡಲಿಲ್ಲ ಅಂದರೆ ಎಲ್ಲ ಹಾಳಾಗೋಗುತ್ತೆ ಅಷ್ಟೇ. ಇಷ್ಟು ದಿನ ಕೈ ಕಟ್ಕೊಂಡು ಅವಮಾನ ಅನುಭವಿಸಿ ಸಾಕಾಯಿತು, ಇನ್ನು ನಾನು ಅವಮಾನ ಅನುಭವಿಸಲ್ಲ. ಸುಂದ್ರಕ್ಕ ಪೂಜಾ ಅಂತ ಅವರಿಬ್ಬರನ್ನ ಕರೆದು ಬಟ್ಟೆನೆಲ್ಲ ಪ್ಯಾಕ್ ಮಾಡ್ತಾಳೆ. ಏನಾಯ್ತೆ ಅಂತಾರೆ ಸುನಂದ. ಧರ್ಮರಾಜ್ ಬಂದು, ಭಾಗ್ಯ ಏನಾಯಿತು, ಬಟ್ಟೆನ ಯಾಕೆ ಪ್ಯಾಕ್ ಮಾಡ್ತಿದ್ಯಾ ಅಂತಾರೆ. ಸುಂದ್ರಿ ಪೂಜಾನು ಬರ್ತಾರೆ. ಅಕ್ಕ ನನ್ನನ್ನು ಯಾಕೆ ಕರೆದೆ, ಯಾಕೆಷ್ಟು ಕೋಪದಲ್ಲಿ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ತಿದ್ಯಾ ಅಂತಾಳೆ ಪೂಜಾ. ಹಾಂ, ಆ ಫೋನ್ ಬಂದಾಗಿಂದ ಯಾಕೆ ಹೀಗೆ ಆಡ್ತಿದ್ಯಾ ಅಂತಾರೆ ಸುನಂದ. ಫೋನಾ, ಯಾವ ಫೋನ್ ಬಂತು ಅಂತಾರೆ ಕುಸುಮ. ಅದು ಯಾವುದೋ ಫೋನ್ ಬಂತು ಬಿಕ್ತಿಯಮ್ಮ, ಆಗಿಂದ ಹೀಗೆ ವಿಚಿತ್ರವಾಗಿ ಆಡ್ತಿದ್ದಾಳೆ ಇವಳು ಅಂತಾರೆ ಸುನಂದ. ಪೂಜಾ ಸುಂದ್ರಕ್ಕ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅತ್ತೆ ಮಾವ ಮಕ್ಕಳ ಬಟ್ಟೆನೆಲ್ಲ ಪ್ಯಾಕ್ ಮಾಡಿ ಅಂತಾಳೆ ಭಾಗ್ಯ. ಅಕ್ಕ ಏನಾಯ್ತಕ್ಕ, ಬ್ಯಾಗೆಲ್ಲ ಪ್ಯಾಕ್ ಮಾಡು ಅಂದರೆ ಏನರ್ಥ ಅಂತಾಳೆ ಪೂಜಾ. ಮಗಳೇ ನಾವೆಲ್ಲ ಎಲ್ಲಿಗೆ ಹೋಗ್ತಿದ್ದೀವಿ ಅಂತಾರೆ ಅಪ್ಪ. ಅಪ್ಪ ಈ ಸಮಯಕ್ಕೆ ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗ್ತಿದ್ದೀವಿ ಅಂತ ಭಾಗ್ಯ ಬ್ಯಾಗ್ ತಗೊಂಡು ಹೊರಡ್ತಾಳೆ. ಎಲ್ಲರೂ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾರೆ. ವಿಷಯ ಏನು ಅಂತ ಸರಿಯಾಗಿ ಹೇಳ್ದೆ ಸೀದಾ ಹೊರಟ್ರೆ ಅಂತಾರೆ ಧರ್ಮರಾಜ್. ಎಲ್ಲಿಗೆ ಹೋಗ್ತಿದ್ಯಾ ಅಂತ ಹೇಳಿಬಿಟ್ಟು ಹೋಗು ನೀನು ಅಂತಾರೆ ಕುಸುಮ. ಅತ್ತೆ ನೀವು ಹೇಳ್ತಿದ್ದಿದ್ದ ಮಾತು 100ಕ್ಕೆ 100 ಸತ್ಯ. ತಾಳ್ಮೆ ಏನಿದ್ರೂ ಒಂದು ಮಟ್ಟದವರೆಗೆ ಮಾತ್ರ ಸಹಿಸ್ಕೋಬೇಕು, ಅದನ್ನು ಮೀರಿ ಹೋದರೆ ಯಾವತ್ತೂ ಸಹಿಸ್ಕೋಬಾರ್ದು ಅಂತಾಳೆ ಭಾಗ್ಯ. ಭಾಗ್ಯ ಏನಾಯ್ತಂತ ನೇರವಾಗಿ ಹೇಳ್ತೀಯಾ ಅಂತಾರೆ ಸುನಂದ. ಅಮ್ಮ ನಾವೆಲ್ಲರೂ ಜೊತೆಗೆ ಇರಬೇಕು, ಸಂಸಾರನ ಉಳಿಸಬೇಕು, ಮಕ್ಕಳು ಖುಷಿಯಾಗಿರಬೇಕು ಅಂತ ಯೋಚನೆ ಮಾಡಿ ತಲೆ ಕೆಡಿಸ್ಕೊಳ್ತಾ ನಾನಿಲ್ಲಿದ್ದರೆ ಅವರು ಅಲ್ಲಿ ಬೇರೆಯೇ ಕೆಲಸ ಮಾಡೋಕ್ಕೆ ಹೊರಟಿದ್ದಾರೆ ಅಂತಾಳೆ ಭಾಗ್ಯ. ಯಾರ ಮಗಳೇ, ತಾಂಡವ್ ಬಗ್ಗೆ ಹೇಳ್ತಿದ್ಯಾ, ಅವನು ಏನು ಮಾಡ್ದ ಅಂತಾರೆ ಧರ್ಮರಾಜ್. ಮಾವ ಶ್ರೇಷ್ಠ ಮತ್ತು ಇವರು ಅವ್ರು ಮಾಡಿದ್ದೇ ಸರಿ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಏನೇ ಮಾಡಿದರೂ ನಾವುಗಳು ಸುಮ್ಮನೆ ನಿಂತ್ಕೊಂಡು ನೋಡಬೇಕು ಅನ್ನೋ ಮನಸ್ಥಿತಿಲಿದ್ದಾರೆ. ಆದರೆ ನಾನು ಇದ್ಯಾವುದನ್ನು ಸಹಿಸ್ಕೊಳ್ಳೋದಿಲ್ಲ, ಎಲ್ರಿಗೂ ಉತ್ತರ ಕೊಟ್ಟು ಬುದ್ಧಿ ಕಲಿಸೋ ಸಮಯ ಬಂದಾಗಿದೆ, ಇನ್ನು ನಾನು ಸುಮ್ಮನೆ ಇರಲ್ಲ ಅಂತ ಅಲ್ಲಿಂದ ಭಾಗ್ಯ ಹೋಗ್ತಾಳೆ. ಇವಳಿಗೆ ಏನಾಯಿತು, ಇವಳು ಯಾಕೆ ಹೀಗೆ ಆಡ್ತಿದ್ದಾಳೆ ಅಂತಾರೆ ಕುಸುಮ. ಅಲ್ಲ ಬಿಕ್ತಿಯಮ್ಮ, ಏನು ಅಂತ ಹೇಳ್ದೆ ನಾವು ಏನಂತ ಅರ್ಥ ಮಾಡ್ಕೋಬೇಕು ಅಂತಾರೆ ಸುನಂದ. ಭಾಗ್ಯ ಅವಳಿಗೆ ದೊಡ್ಡ ನಿರ್ಧಾರನೇ ತಗೊಂಡಿದ್ದಾಳೆ, ಆದರೆ ಯಾರಿಗೂ ಬುದ್ಧಿ ಕಲಿಸೋಕೆ ಮಾಡ್ತಿದ್ದಾಳೆ ಅಂತಾಯಿತು, ನೋಡೋಣ ಅದೇನಾಗುತ್ತೆ ಅಂತ ಅಂತಾರೆ ಧರ್ಮರಾಜ್. ಈಚೆ ಹೋಮಕುಂಡಕ್ಕೆ ಬೆಂಕಿನ ಹಚ್ತಾರೆ ಪುರೋಹಿತರು. ಮಾಂಗಲ್ಯ ಪೂಜೆ ಮಾಡ್ರಪ್ಪ ಅಂತ ಮಂತ್ರನ ಹೇಳ್ತಾರೆ. ಮಾಂಗಲ್ಯ ಪೂಜೆನ ಇಬ್ಬರೂ ಮಾಡ್ತಾರೆ. ಪುರೋಹಿತರು ಮಾಂಗಲ್ಯನ ತಾಂಡವ್ ಕೈಗೆ ಕೊಡ್ತಾರೆ. ಕಟ್ಟಪ್ಪ ಮಾಂಗಲ್ಯ ಕಟ್ಟಪ್ಪ ಅಂತ ಪುರೋಹಿತರು ಮಂತ್ರ ಹೇಳ್ತಾರೆ. ತಾಂಡವ್ ಇನ್ನೇನು ತಾಳಿ ಕಟ್ಟಬೇಕು ಅನ್ನುವಾಗ ನಿಲ್ಲಿಸಿ ಅಂತ ಕೂಗಿದ್ದು ಕೇಳಿ ಎಲ್ಲರೂ ಡೋರ್ ಕಡೆನೇ ನೋಡ್ತಾರೆ. ಪೊಲೀಸರು ಮನೆ ಒಳಗಡೆ ಬರ್ತಾರೆ. ಶಾಕ್ನಿಂದ ಮೂರು ಜನ ನೋಡ್ತಾರೆ. ಈಚೆ ತನ್ವಿ ಖುಷಿಯಿಂದ, ಹೇ ಎಲ್ಲ ನಾವು ಅಂದ್ಕೊಂಡಂಗೆ ಆಗ್ತಿದೆ, ಸೂಪರ್ ಚಿಕ್ಕಿ, ಹೈಫೈ ಕೊಡಿ ಅಂತ ಅಜ್ಜಿಗೆ ಮುತ್ತು ಕೊಡ್ತಾಳೆ. ಯಾಕೆ ಇಷ್ಟು ಖುಷಿ, ಏನಾಯಿತು ಅಂತಾರೆ ಸುನಂದ. ಈ ವಿಷಯ ಕೇಳಿದರೆ ಎಲ್ಲರೂ ಖುಷಿ ಪಡ್ತೀರಾ ಅಂತಾಳೆ ತನ್ವಿ. ಅಂಥದ್ದೇನು ವಿಷಯ ಖುಷಿ ಪಡುವಂಥದ್ದು ಅಂತ ಎಲ್ಲರೂ ಕೇಳ್ತಾರೆ. ಹೇಳ್ತೀನಿ, ನಾವೆಲ್ಲರೂ ಈಗ ಮತ್ತೆ ನಮ್ಮ ಮನೆಗೆ ಹೋಗ್ತಿದ್ದೀವಿ ಅಂತಾಳೆ ತನ್ವಿ. ತನ್ವಿ, ನಾವು ಮತ್ತೆ ಆ ಮನೆಗೆ ಹೋಗ್ತಿದ್ದೀವಾ ಅಂತಾರೆ ಕುಸುಮ. ನಿಮಗೆ ಇದು ಯಾರು ಹೇಳಿದ್ದು ಅಂತಾರೆ ಧರ್ಮರಾಜ್. ಭಾಗ್ಯಕ್ಕ ಮಾವ, ಭಾಗ್ಯಕ್ಕ ಕಾಲ್ ಮಾಡಿ ಎಲ್ಲರನ್ನೂ ಕರ್ಕೊಂಡು ಬರೋದಕ್ಕೆ ಹೇಳಿದ್ಲು ಅಂತಾಳೆ ಪೂಜಾ. ಅಲ್ಲ ಭಾಗ್ಯ ಏನು ಮಾಡೋಕೆ ಹೊರಟಿದ್ದಾಳೆ ಅಂತಾರೆ ಸುನಂದ. ಏನು ಮಾಡೋಕೆ ಹೊರಟಿದ್ದಾಳೋ ನಮಗೆ ಗೊತ್ತಿಲ್ಲ, ಆದರೆ ಏನು ಮಾಡೋಕೆ ಹೊರಟಿದ್ರೂ ನಮ್ಮ ಭಾಗ್ಯ ಸರಿಯಾಗೇ ಮಾಡ್ತಾಳೆ ಅಂತಾಳೆ ಸುಂದ್ರಿ. ನನಗೆ ಅವಳ ಮೇಲೆ ತುಂಬ ನಂಬಿಕೆ ಇದೆ ಅಂತಾಳೆ ಪೂಜಾ. ಈಚೆ ತಾಂಡವ್ ತಾಳಿನ ವಾಪಸ್ ತಗೋತಾನೆ. ಇಬ್ಬರು ಎದ್ದು ನಿಂತ್ಕೋತಾರೆ. ಏಯ್ ಲತಾ ಅವರೇ, ಗಿರೀಶ್ ಅವರೇ, ಅರೆಸ್ಟ್ ಮಾಡಿ ಇವರಿಬ್ಬರನ್ನ ಅಂತಾರೆ ಇನ್ಸ್ಪೆಕ್ಟರ್. ಅಲ್ಲ ಮೇಡಮ್, ನಾವು ಏನು ತಪ್ಪು ಮಾಡಿದ್ದೀವಿ ಅಂತ ಅರೆಸ್ಟ್ ಮಾಡ್ತಿದ್ದೀರಾ ಅಂತಾನೆ ತಾಂಡವ್. ಸುಮ್ಮನೆ ಬಂದು ಅರೆಸ್ಟ್ ಮಾಡಿ ಅಂದರೆ ಏನರ್ಥ ಅಂತಾಳೆ ಶ್ರೇಷ್ಠ. ಕಾರಣ ಹೇಳಬೇಕಾ? ಹೇಳ್ತೀನಿ ಕೇಳು. ಮೊದಲನೇ ಹೆಂಡತಿ ಬದುಕಿದ್ದಾಗಲೇ ಅವಳಿಗೆ ಮೋಸ ಮಾಡಿ ಇನ್ನೊಂದು ಮದುವೆ ಆಗ್ತಿದೆಯಲ್ಲ, ಅದಕ್ಕೆ ಅರೆಸ್ಟ್ ಮಾಡ್ತಿರೋದು ಅಂತಾರೆ ಇನ್ಸ್ಪೆಕ್ಟರ್. ಮೇಡಮ್, ಏನೇನೋ ಹೇಳಬೇಡಿ, ಆ ಥರ ಏನೂ ಇಲ್ಲ ಅಂತಾಳೆ ಶ್ರೇಷ್ಠ. ಆ ಥರ ಎಲ್ಲ ಏನೂ ಇಲ್ಲ, ನೀವೇನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಾ ಅಂತಾನೆ ತಾಂಡವ್. ದಾರಿ ತಪ್ಪು ಬಂದಿದ್ದೀರಾ ಅನಿಸುತ್ತೆ ಅಂತಾಳೆ ಶ್ರೇಷ್ಠ. ತಾಂಡವ್ ಅಂದರೆ ನೀನೇ ತಾನೇ ಅಂತಾರೆ ಇನ್ಸ್ಪೆಕ್ಟರ್. ಹೌದು ನಾನೇ ಅಂತಾನೆ ತಾಂಡವ್. ಹಾಗಿದ್ರೆ ನಾನು ಸರಿಯಾದ ಜಾಗಕ್ಕೆ ಬಂದಿದ್ದೀನಿ ರೀ, ಅರೆಸ್ಟ್ ಮಾಡಿರಿ ಇವರಿಬ್ಬರನ್ನ ಅಂತಾರೆ ಇನ್ಸ್ಪೆಕ್ಟರ್. ಮೇಡಮ್, ಏನು ಹೇಳ್ತಿದ್ದೀರಾ, ನೀವು ಅಂದ್ಕೊಳ್ಳೋ ಥರ ಏನೂ ಇಲ್ಲ ಇಲ್ಲಿ ಅಂತಾಳೆ ಶ್ರೇಷ್ಠ. ಅಷ್ಟಕ್ಕೂ ನಿಮಗೆ ಕಂಪ್ಲೇಂಟ್ ಕೊಟ್ಟಿದ್ಯಾರು ಮೇಡಮ್ ಅಂತಾನೆ ತಾಂಡವ್. ನಾನೇ ಅಂತ ಭಾಗ್ಯ ಒಳಗಡೆ ಬರ್ತಾರೆ. ಶಾಕ್ನಿಂದ ಅವರು ಮೂರು ಜನ ಭಾಗ್ಯನೇ ನೋಡ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.